ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಪ್ರಮುಖ ಭದ್ರತಾ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಹೌದು, ಭಾರತವು ಮಲಕ್ಕಾ ಜಲಸಂಧಿಯಲ್ಲಿ ತನ್ನ ಭದ್ರತಾ ಪಾತ್ರವನ್ನು ವಿಸ್ತರಿಸಲು ಪ್ರಯತ್ನಿಸುತ್ತಿದೆ. ಇದು ಭಾರತದ ಭದ್ರತಾ ಮಹತ್ವಾಕಾಂಕ್ಷೆಯನ್ನು ಎತ್ತಿ ಹಿಡಿಯುವ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಮಲಕ್ಕಾ ಜಲಸಂಧಿ ಎಂದರೇನು? ಮಲಕ್ಕಾ ಜಲಸಂಧಿ ಸುಮಾರು ಒಂಬೈನೂರು ಕಿಲೋಮೀಟರ್ ಉದ್ದವಿರುವ ಜಲಮಾರ್ಗ. ಇದು ಇಂಡೋನೇಷ್ಯಾದ ಸುಮಾತ್ರ ದ್ವೀಪ ಮತ್ತು ಮಲಯ ಪೆನಿನ್ಸುಲಾ ನಡುವೆ ಇದೆ. ಇದು ಜಾಗತಿಕ ವ್ಯಾಪಾರದ ಒಂದು ಅತ್ಯಂತ ಪ್ರಮುಖ ರಕ್ತನಾಳ. ಪ್ರತಿದಿನ ಪ್ರಪಂಚದ ಸುಮಾರು ಮೂರನೇ ಒಂದು ಭಾಗದಷ್ಟು ಸಮುದ್ರ ವ್ಯಾಪಾರ, ಶೇಕಡ ಇಪ್ಪತ್ತೈದರಷ್ಟು ಸರಕು ಮತ್ತು ಒಂದು ಪಾಯಿಂಟ್ ಐದು ಮಿಲಿಯನ್ ಬ್ಯಾರೆಲ್ಗಳಷ್ಟು ತೈಲ ಈ ಮಾರ್ಗದ ಮೂಲಕ ಸಾಗುತ್ತದೆ. ಇದು ಹಿಂದೂ ಮಹಾಸಾಗರವನ್ನು ದಕ್ಷಿಣ ಚೀನಾ ಸಮುದ್ರದೊಂದಿಗೆ ಜೋಡಿಸುತ್ತದೆ. ವಿಶೇಷವಾಗಿ ಪರ್ಷಿಯನ್ ಗಲ್ಫ್ನಿಂದ ಪೂರ್ವ ಏಷ್ಯಾಕ್ಕೆ ಸಾಗುವ ಇಂಧನಕ್ಕೆ ಇದು ಪ್ರಮುಖ ಮಾರ್ಗವಾಗಿದೆ. ಈ ಜಲಸಂಧಿಯ ಒಂದು ನಿರ್ದಿಷ್ಟ ಭಾಗ ಫಿಲಿಪ್ ಚಾನೆಲ್ ಕೇವಲ ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ಅಗಲವಿದೆ. ಇದರಿಂದಾಗಿ ಇದು ದಟ್ಟಣೆಯ ಹಾಗೂ ಅಪಾಯಕಾರಿ ಪ್ರದೇಶವಾಗಿದ್ದು, ಕಡಲ್ಗಳ್ಳತನ, ಕಳ್ಳಸಾಗಣೆ ಮತ್ತು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗೆ ಸೂಕ್ಷ್ಮ ಪ್ರದೇಶವಾಗಿದೆ. ಮಲಕ್ಕಾ ಜಲಸಂಧಿ ಗಸ್ತು ಎಂಎಸ್ಪಿ ಎಂದರೇನು? ಈ ಜಲಸಂಧಿಯ ಭದ್ರತೆಯನ್ನು ನಿರ್ವಹಿಸಲು ಎರಡು ಸಾವಿರದ ನಾಲ್ಕರಲ್ಲಿ ಇಂಡೋನೇಷ್ಯಾ, ಮಲೇಷ್ಯಾ, ಸಿಂಗಾಪುರ್ ಮತ್ತು ಥೈಲ್ಯಾಂಡ್ಗಳು ಒಟ್ಟಾಗಿ Malacca Strait Patrols M S P ಎಂಬ ಸಹಕಾರ ವ್ಯವಸ್ಥೆಯನ್ನು ಸ್ಥಾಪಿಸಿದವು. ಈ ವ್ಯವಸ್ಥೆಯಲ್ಲಿ ಸಮನ್ವಯದ ನೌಕಾಗಸ್ತು, ವೈಮಾನಿಕ ಕಣ್ಗಾವಲು ಮತ್ತು ಗುಪ್ತಚರ ಮಾಹಿತಿ ವಿನಿಮಯ ಸೇರಿವೆ. ಈ ಪ್ರಯತ್ನಗಳಿಂದ ಕಡಲ್ಗಳ್ಳತನದ ಘಟನೆಗಳು ಗಣನೀಯವಾಗಿ ಕಡಿಮೆಯಾಗಿವೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಡಲ್ಗಳ್ಳತನ ಮತ್ತೆ ಹೆಚ್ಚಾಗಿರುವುದು ದೃಢವಾದ ಭದ್ರತೆಯ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಭಾರತದ ಆಸಕ್ತಿ ಮತ್ತು ಅದರ ಕಾರಣಗಳು. ಭಾರತವು ಈ ಗಸ್ತು ತಂಡವನ್ನು ಸೇರಲು ಏಕೆ ಬಯಸುತ್ತಿದೆ? ಇದಕ್ಕೆ ಪ್ರಮುಖ ಕಾರಣ ಭಾರತದ ಭೌಗೋಳಿಕ ಸ್ಥಾನ. ಭಾರತದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಈ ಜಲಸಂಧಿಯ ಪಶ್ಚಿಮ ಪ್ರವೇಶದ್ವಾರಕ್ಕೆ ತುಂಬ ಹತ್ತಿರದಲ್ಲಿವೆ. ಇಂಡೋನೇಷ್ಯಾದಿಂದ ಕೇವಲ ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದ್ವೀಪಗಳು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಸಂಚರಿಸುವ ಹಡಗುಗಳನ್ನು ಕಣ್ಗಾವಲು ಮಾಡಲು ಭಾರತಕ್ಕೆ ಒಂದು ಪ್ರಮುಖ ಕಾರ್ಯತಂತ್ರದ ನೆಲೆಯಾಗಿದೆ. ಭಾರತವು ಇಂಡೋನೇಷ್ಯಾ, ಮಲೇಷ್ಯಾ, ಥೈಲ್ಯಾಂಡ್ ಮತ್ತು ಮಯನ್ಮಾರ್ನೊಂದಿಗೆ ಸಮುದ್ರ ಗಡಿಗಳನ್ನು ಹಂಚಿಕೊಂಡಿದೆ. ಜಲಸಂಧಿಯ ಮೂಲಕ ಹಾದುಹೋಗುವ ವ್ಯಾಪಾರವು ಹೆಚ್ಚಾಗಿ ಭಾರತದ ಪಕ್ಕದ ಪ್ರದೇಶದ ಮೂಲಕವೇ ಸಾಗುತ್ತದೆ.
ಭಾರತವು ಇಂಡೋನೇಷ್ಯಾ, ಮಲೇಷ್ಯಾ, ಥೈಲ್ಯಾಂಡ್ ಮತ್ತು ಮ್ಯಾನ್ಮಾರ್ನೊಂದಿಗೆ ಸಮುದ್ರ ಗಡಿಗಳನ್ನು ಹಂಚಿಕೊಂಡಿದೆ. ಜಲಸಂಧಿಯ ಮೂಲಕ ಹಾದುಹೋಗುವ ವ್ಯಾಪಾರವು ಹೆಚ್ಚಾಗಿ ಭಾರತದ ಪಕ್ಕದ ಪ್ರದೇಶದ ಮೂಲಕವೇ ಸಾಗುತ್ತದೆ. ಆದ್ದರಿಂದ ಈ ಪ್ರದೇಶದ ಭದ್ರತೆ ಭಾರತಕ್ಕೆ ಅತ್ಯಂತ ಮುಖ್ಯವಾಗಿದೆ. ಇತ್ತೀಚೆಗೆ ಭಾರತವು ತನ್ನ ಆಧುನಿಕ ಪಿ ಏಟ್ ಮ್ಯಾರಿಟೈಮ್ ಸರ್ವೇಲೆನ್ಸ್ ಏರ್ಕ್ರಾಫ್ಟ್ಗಳನ್ನು ಇಲ್ಲಿ ನಿಯೋಜಿಸಿದೆ. ಇದು ಭಾರತದ ಕಣ್ಗಾವಲು ಸಾಮರ್ಥ್ಯವನ್ನು ಹೆಚ್ಚಿಸಿದೆ. ಹಿಂದಿನ ಪ್ರಯತ್ನಗಳು ಮತ್ತು ಪ್ರಸ್ತುತ ಸವಾಲುಗಳು. ಮಲಕ್ಕಾ ಜಲಸಂಧಿಯಲ್ಲಿ ಭಾರತದ ಪಾತ್ರ ಹೊಸದೇನಲ್ಲ. ಎರಡು ಸಾವಿರದ ಆರರಲ್ಲಿ ಭಾರತೀಯ ನೌಕಾಪಡೆ ಮತ್ತು ಕೋಸ್ಟ್ ಗಾರ್ಡ್ ಈ ಗಸ್ತು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದವು. ಆದರೆ ಇಂಡೋನೇಷ್ಯಾ ಮತ್ತು ಮಲೇಷ್ಯಾ ದೇಶಗಳು ತಮ್ಮ ಸಾರ್ವಭೌಮತ್ವಕ್ಕೆ ಧಕ್ಕೆಯಾಗುವ ಕಾರಣ ವಿದೇಶಿ ಪಾಲ್ಗೊಳ್ಳುವಿಕೆಯನ್ನು ವಿರೋಧಿಸಿವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತದ ಫಾರ್ಮಲ್ ವಿನಂತಿಯನ್ನು ಇಂಡೋನೇಷ್ಯಾ ನಿರಾಕರಿಸಿತು. ಒಂದು ಹೊಸ ತಿರುವು. ಸಿಂಗಾಪುರ್ ಬೆಂಬಲ ಇತ್ತೀಚೆಗೆ ಒಂದು ದೊಡ್ಡ ತಿರುವು ಕಂಡಿತು. ಸೆಪ್ಟೆಂಬರ್ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಂದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಸಿಂಗಾಪುರದ ಪ್ರಧಾನಮಂತ್ರಿ ಲಾರೆನ್ಸ್ ವಾಂಗ್ ಅವರ ನಡುವೆ ನಡೆದ ಶೃಂಗಸಭೆಯಲ್ಲಿ ಸಿಂಗಾಪುರವು ಭಾರತದ ಪಾಲ್ಗೊಳ್ಳುವಿಕೆಗೆ ಬೆಂಬಲ ನೀಡಿದೆ. ಈ ಬೆಂಬಲವು ಪ್ರಾದೇಶಿಕ ರಾಜಕೀಯದಲ್ಲಿ ಒಂದು ಪ್ರಮುಖ ಬದಲಾವಣೆಯನ್ನು ಸೂಚಿಸುತ್ತದೆ, ಏಕೆಂದರೆ ಸಿಂಗಾಪುರವು ಜಲಸಂಧಿಯ ಭದ್ರತೆಯಲ್ಲಿ ಒಂದು ಪ್ರಮುಖ ಪಾಲುದಾರ. ಆದರೆ ಭಾರತದ ಸೇರ್ಪಡೆಗೆ ಇನ್ನೂ ಕೆಲವು ಅಡೆತಡೆಗಳಿವೆ. ಎಲ್ಲ ಎಂಎಸ್ಪಿ ಸದಸ್ಯರ ಒಮ್ಮತದ ಅಗತ್ಯವಿದೆ ಮತ್ತು ಇಂಡೋನೇಷ್ಯಾ ಇನ್ನೂ ಪ್ರಮುಖ ಸಮಸ್ಯೆಯಾಗಿದೆ. ಮಲೇಷ್ಯಾ ಮತ್ತು ಥೈಲ್ಯಾಂಡ್ ದೇಶಗಳು ಒಮ್ಮತದ ನಿರ್ಧಾರಕ್ಕೆ ಬದ್ಧವಾಗಿರುವುದಾಗಿ ತಿಳಿಸಿವೆ. ಹಾಗಾಗಿ ಈಗ ಎಲ್ಲರ ಗಮನ ಇಂಡೋನೇಷ್ಯಾದ ಮೇಲಿದೆ. Indo Pacific ಕಾರ್ಯತಂತ್ರದ ಮತ್ತು ಭವಿಷ್ಯದ ಮಲಕ್ಕಾ ಜಲಸಂಧಿಯಲ್ಲಿ ಭಾರತದ ಪಾತ್ರದ ಬೇಡಿಕೆಯು ಚೀನಾದ ಹೆಚ್ಚುತ್ತಿರುವ ನೌಕಾ ಉಪಸ್ಥಿತಿಯನ್ನು ಸಮತೋಲನಗೊಳಿಸುವ ಭಾರತದ ವಿಶಾಲವಾದ Indo Pacific ಕಾರ್ಯತಂತ್ರದ ಭಾಗವಾಗಿದೆ. ಚೀನಾದ ಶೇಕಡ ಎಂಬತ್ತಕ್ಕೂ ಹೆಚ್ಚು ಇಂಧನ ಆಮದುಗಳು ಈ ಜಲಸಂಧಿಯ ಮೂಲಕವೇ ಸಾಗುತ್ತವೆ. ಹೀಗಾಗಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಭಾರತದ ಕಾರ್ಯತಂತ್ರದ ಸ್ಥಾನವು ಒಂದು ಬಿಕ್ಕಟ್ಟಿನ ಸಮಯದಲ್ಲಿ ಚೀನಾದ ಹಡಗುಗಳ ಸಂಚಾರವನ್ನು ತಡೆಹಿಡಿಯುವ ಸಾಮರ್ಥ್ಯವನ್ನು ಭಾರತಕ್ಕೆ ಸುಲಭವಾಗಿ ನೀಡುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.